Hello friends, welcome back to my channel. ನೀವೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಒಂದು ಲೈಕ್ನ ಕೊಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಾದ್ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಎಲ್ಲರೂ ಕೂಡ ಮನೆ ಮನೇಲಿ ಇರ್ತಾರೆ. ಈ ಕಡೆ ಸಂಗೀತ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಿರ್ತಾರೆ. ಇನ್ನು ಭೂಮಿ ಸಂಗೀತನ ಸಂಗೀತ ಹತ್ರ ಪರ್ಮಿಷನ್ನ ಕೇಳ್ಕೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು, ಇನ್ನು ಶ್ರವಣ್ ನಾನು ನನ್ನ ಕೈಯಾರೆ ಊಟ ಮಾಡಿಸ್ತೀನಿ ನಿನಗೆ ಇವತ್ತು ಒಂದು ದಿವಸ, ನೀನು ನನ್ನ ಮಗಳು ಮನಸ್ವಿನಿ ಥರ ಇರ್ತೀಯಾ ಅಂತ ಹೇಳಿ ಶ್ರವಣ್ ಅವ್ರು ಕೇಳ್ತಾ ಇದ್ರೆ, ಇಷ್ಟೊಂದೆಲ್ಲ ಹೇಗೆ ನೀವು ಕೇಳ್ತಿದ್ದೀರಾ, ನೀವೆಲ್ಲ ಇಷ್ಟೊಂದು ಪ್ರೀತಿ ಕೊಡಬೇಕಾದ್ರೆ ನಾನು ನೀವು ಸಾಹೇಬ್ರೆ ನಿಮ್ಮ ಜೊತೆ ಇರ್ತೀನಿ, ಆಚೆ ನಾನು ಸಾಹೇಬ್ರಿಬ್ರು ಆಚೆ ಹೋಗ್ತಾ ಇದ್ದೀವಿ ಅಂತ ಹೇಗೆ ಹೇಳೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಅಪೇಕ್ಷೆ ಇದ್ದವಳು ಇವತ್ತು ಅಡುಗೆಗೆ ಹೆಲ್ಪ್ ಮಾಡ್ತೀನಿ ಅಂದಾಗ ಸರಿ ಮೈದ್ನ ಹೆಲ್ಪ್ ಮಾಡ್ತಾಯಿರು, ಎಲ್ಲ ಕಟ್ ಮಾಡಿ ಹೆಲ್ಪ್ ಮಾಡ್ತೀನಿ ಅಡುಗೆ ಮಾಡೋಕ್ಕೆ ಅಂದ್ಬಿಟ್ಟು ಭೂಮಿನೂ ಸಹ ಹೇಳ್ತಾ ಇರ್ತಾಳೆ. ಜೊ ಜೊತೆ ಸೇರ್ಕೊಂಡು ಬಿಡ್ತಾಳೆ. ಇನ್ನು ಈ ಕಡೆ ಸತ್ಯಣ್ಣ ಪಾನಿಪುರಿ ಅಂಗಡಿ ರೆಡಿ ಮಾಡಿಸಿ ಎಲ್ಲ ಕೂಡ ಅಜಿತ್ ಪಾನಿಪುರಿ ರೆಡಿ ಮಾಡಿಸಿ ತಿಂತಾನೆ ಇರ್ತಾರೆ. ಅಂಗಡಿನ ನಿನ್ನ ಹೆಂಡತಿಗೆ ಎಲ್ಲ ರೆಡಿಯಾಗಿದೆಯಪ್ಪ ಎಷ್ಟೊಂದು ಅಂತ ಹೇಳ್ಬಿಟ್ಟು ಗೋಲ್ಗಪ್ಪ ಎಲ್ಲ ರೆಡಿಯಾಗಿದೆ, ಫೋನ್ ಮಾಡಿದೆ ಮಾಡ್ತಾ ಇದ್ದೀರಾ ಮಾಡ್ತಾಯಿದ್ದೀರಾ, ಆದರೆ ಇಲ್ಲಿ ನನ್ನ ತಂಗಿ ನಿಮ್ಮ ತಂಗಿ ನನ್ನ ನಮ್ಮ ನನ್ನ ಮಾತೇ ಕೇಳ್ತಾ ಇಲ್ಲ, ಏನಾಯ್ತಪ್ಪ ಅಂತ ಹೇಳಿ ಈ ಕಡೆ ಸತ್ಯಣ್ಣ ಅವ್ರು ಕೇಳ್ತಾ ಇದ್ದರೆ ಪರ್ಮಿಷನ್ ತೊಗೊಂಡು ಬಾ ಅಂತಂದರೆ ಇನ್ನು ಅವಳು ಬಂದೇ ಇಲ್ಲ. ಈ ಕಡೆ ಎಲ್ಲ ಹೇಳ್ ಎಲ್ಲ ಹೇಳ್ತಾ ಇರ್ತಾನೆ ಅಜಿತ್ತು. ಇದನ್ನೆಲ್ಲ ಕೇಳಿಸ್ಕೊಂಡು ಸತ್ಯಣ್ಣ ಅವರು ಅಲ್ಲಿ ಪಾನಿಪುರಿನ ತಿಂತಾ ಇರ್ತಾರೆ. ಹೆಂಡ್ತಿನ ಆಚೆ ಕರ್ಕೊಂಡು ಹೋಗಲ್ಲ ಅಂತ ಹೇಳಿ ಎಷ್ಟು ನೀನು ಹೇಗೆ ಅನ್ಕೊಂತೀಯ, ಬರೋಕೆ ಈ ರೀತಿ ಆಡ್ತಾ ಇದ್ದಾಳೆ, ಅಯ್ಯೋ ನೀನು ಹೇಳಿದ್ದು ಸರಿ ಬಿಡು, ಅವಳು ಗ್ಯಾರಂಟಿ ಮನೇಲೇ ಮನೇಲೇ ಎಲ್ಲ ಇರ್ತಾಳೆ, ಅಪ್ಪ ಅಮ್ಮನ ನೋಡಿಕೊಂಡು ಇರೋ ರೀತಿ ಅವಳು ಅಂತ ಹೇಳ್ಬಿಟ್ಟು ಸತ್ಯಣ್ಣ ಅವ್ರು ಹೇಳ್ತಾ ಇರ್ತಾರೆ. ಆಯಿತು ನೀನು ಏನಾದರೂ ಮಾಡಿ ಕರ್ಕೊಂಡು ಬಾ ಆಚೆ ಹೆಂಡ್ತಿನ, ಹುಳಿ ಉಪ್ಪು ಖಾರ ಎಲ್ಲ ಕೊಡಿಸ್ತೀನಿ ಅಂದಾಗ ನನ್ನ ಹೆಂಡತಿ ತುಂಬ ಒಳ್ಳೆಯವಳು, ಸ್ವಲ್ಪ ಸ್ವೀಟ್ ಜಾಸ್ತಿ ಇರಲಿ ಅಂತ ಅಂದಾಗ ಇರಲಿ ಅಂತ ಹೇಳ್ಬಿಟ್ಟು ಎಲ್ಲನೂ ಸಹ ಇಲ್ಲಿ ಅಡುಗೆನ ಮಾಡ್ತಾ ಇರ್ತಾರೆ. ಆದರೆ ಬರ್ತೀನಿ ನಾ ಈ ಕಡೆ ಬಂದವರು ಒಂದೊಂದೇ ಮೆಣಸಿನ್ಕಾಯಿನ ಸಿಕ್ ನೋಡಿಬಿಟ್ಟು ಅದನ್ನು ಬಿಡಿಸ್ತಾ ಇರ್ತಾರೆ. ಈ ಕಡೆ ಹೀಗೆ ಇರೋದಲ್ಲ ಅಂತ ಹೇಳ್ಬಿಟ್ಟು ನಚ್ಚಿಯವ್ರು ಹೇಳಿ ನೋಡ್ತಿದ್ರೆ ಅಜಿತ್ ಅವರು ಬಂದು ಅಲ್ಲಿ ಭೂಮಿ ತಿರುಗಲಿ ಅಂತ ಹೇಳಿ ನೋಡ್ತಾ ಇರ್ತಾರೆ, ಕರಿತಾ ಇರ್ತಾರೆ. ಇನ್ನು ಭೂಮಿನ ಆಚೆ ಕರ್ಕೊಂಡೋಗಿ ಮಾತಾಡಬೇಕು ಅಂತ ಹೇಳಿ ನೋಡ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಏನು ಬ್ರೋ ಏನಿದು ನೀವು ಅಂತ ಹೇಳ್ಬಿಟ್ಟು ನಚ್ಚಿಯವ್ರು ಕೇಳ್ತಿದ್ದಾಗ, ಸಾಹೇಬ್ರೆ ಏನು ಸಾಹೇಬ್ರೆ ನೀವು ನಿಮ್ಮದು ಕಾಟ ಅಂದಾಗ ಅದು ಏನೂ ಇಲ್ಲಮ್ಮ, ಅದು ನನಗೆ ಸ್ವಲ್ಪ ತಲೆನೋವು ಅನ್ನಿಸ್ತಿತ್ತು ಅಂದಾಗ, ಏನು ತಲೆನೋವು ಅಂದಾಗ ಅದು ಬಾರು ಇಲ್ಲಿ ಏನು ಎಣ್ಣೆ ಮಸಾಜ್ ಮಾಡಿಕೊಡ್ತೀನೋ ಮಾಡಿಕೊಡ್ಲಾ ನಿನಗೆ ಎಣ್ಣೆ ಮಸಾಜ್ ಕೊಡ್ಲಾ ಅಂತ ಹೇಳಿ ಈ ಕಡೆ ಕೇಳ್ತಾಯಿದ್ರೆ ಅಪೇಕ್ಷೆ ಅವ್ರು ಹೇಳ್ತಾಳೆ, ಅಯ್ಯೋ ಬೇಡಮ್ಮ ಈ ಮಸಾಜ್ ಗಿಸಾಜ್ ಎಲ್ಲ ಏನು ಬೇಡ ನನಗೆ, ಭೂಮಿ ಮಾಡೋ ಟೀ ಸ್ವಲ್ಪ ಕೊಟ್ಟರು ಸಾಕು ಅನಿಸುತ್ತೆ ಅಂದಾಗ, ಏ ಕಳ್ಳ ಅದಕ್ಕೆ ನಾ ಕರ್ಕೊಂಡು ಹೋಗೋದು ಕರ್ಕೊಂಡು ಹೋಗೋದು ಅಂತ ಹೇಳಿ ನೀನು ನೋಡ್ತಾ ಇದ್ದೀಯ ಅವಳನ್ನ ಅಂತ ಹೇಳ್ಬಿಟ್ಟು ನಚ್ಚಿಯವ್ರು ಹೇಳ್ತಾ ಇದ್ದರೆ, ಸುಮ್ಮನೆ ಇದ್ದರೆ ಸರಿ, ಈಗ ಯಾಕೋ ತಲೆನೋವುತ್ತಾ ಇದೆ ಅಂತ ಹೇಳಿ ಬಂದಪ್ಪ, ಬಂದರೆ ಈಗ ನೋಡ್ರಿ ನೀವು ಈ ರೀತಿ ಆಡ್ತಾಯಿದ್ದೀರಾ, ಫಸ್ಟ್ ಹೋಗಿ.
ಹೋಗು ಫಸ್ಟ್ ತಲೆನೋವೆಲ್ಲ ಕ್ಲಿಯರ್ ಮಾಡ್ಕೊ ಅಂತ ಹೇಳಿ ಸಂಗೀತ ಅವರು ಹೇಳ್ತಾ ಇರ್ತಾರೆ. ಸಾಹೇಬ್ರೆ ಏನೇನೆಲ್ಲ ಸುಳ್ಳು ಹೇಳ್ತೀರಾ, ಹೇಳೋದಕ್ಕಾಯ್ತು ನಿಮಗೆ ಅಂತ ಹೇಳಿ ಅಂದಾಗ ಹೇಳ್ಬಿಟ್ಟು ಸಂಗೀತ ಅವರು ಕಳಿಸ್ತಾರೆ. ಈ ಕಡೆ ಯಾವ ರೀತಿ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ದಿವ್ಯಾನಿ ಸನ್ನೆ ಮಾಡ್ತಾ ಇರ್ತಾಳೆ. ಮೇಲಿಂದ ಇದ್ದು ಇನ್ನು ಅಪೇಕ್ಷೆ ಅವರು ಎಲ್ಲ ಕೂಡ ಕೇಳಿಸ್ಕೊತಾ ಇರ್ತಾರೆ. ಈ ಕಡೆ ನಚ್ಚಿ ಅಬ್ಸರ್ವ್ ಮಾಡ್ತಾ ಇರ್ತಾನೆ, ಅಕ್ಕ ಏನೋ ಪ್ಲಾನ್ ಮಾಡ್ತಾ ಇದ್ದಾಳಲ್ಲ, ಮಸ್ಲತ್ ಮ ಏನಿರ್ಬೋದು ಅದು ಅಂತ ಹೇಳಿ ಯೋಚನೆ ಮಾಡ್ತಿರ್ತಾನೆ. ಇನ್ನು ಅಜಿತ್ ಟೀ ತ ತಗೊಂಡು ಬರೋದೇ ಕಾಯ್ತಿರ್ತಾನೆ ಭೂಮಿನ. ಟೀ ಬೇಡ, ನನಗೆ ತಲೆನೋವು ಬಂದಿಲ್ಲ, ನಾನು ಏನೋ ಹೇಳಿ ಕಳಿಸಿದ್ದೆ ತಾನೆ, ನೀನು ಯಾಕೆ ಅದನ್ನು ಬಿಟ್ಟು ಏನೋ ಮಾಡ್ತಿದ್ಯಾ ಅಲ್ಲಿ? ಕೇಳೋಕ್ಕೆ ಆಗಲಿಲ್ಲ ಸಾಹೇಬ್ರೆ, ಬೆಳ್ ಬೆಳ್ದಿಂಗ್ಳಲ್ಲಿ ಊಟ ಮಾಡೋಕ್ಕೆ ಎಲ್ಲರೂ ಕೂಡ ರೆಡಿಯಾಗಿದ್ದಾರೆ, ಅಪ್ಪ ಮತ್ತು ಶ್ರವಣ್ ಮಾವ ದೊಡ್ಡ ಸಾಹೇಬ್ರು ಎಲ್ಲರೂ ಕೂಡ ಇದ್ದಾರೆ, ಅವ್ರ ಮುಂದೆ ನಾನು ಹೇಗೆ ಹೋಗಿ ನಾನು ಸಾಹೇಬ್ರು ಆಚೆ ಹೋಗ್ತೀವಿ ಅಂತ ಹೇಳಿ ಬೇಕಿದ್ರೆ ಹೋಗಿ ಕೇಳ್ ಕೇಳ್ಕೊಬೋದಲ್ಲ ನೀನು, ನೀವು ನೀವಿಬ್ಬರು ಅಂತ ಗೊತ್ತಿಲ್ ಗೊತ್ತಿದ್ರು ಕರ್ಕೊಂಡು ಹೋಗಿ ಹೋಗಿ ಹೋಗೋದು ಯಾಕೆ ಇಷ್ಟ ಇಷ್ಟೊಂದೆಲ್ಲ ಯಾಕೆ ಸಾಹೇಬ್ರೆ ಅಂತ ಹೇಳಿ ಹೇಳ್ತಾ ಇದ್ರೆ ಮರ್ತಿಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಇಷ್ಟೊಂದೆಲ್ಲ ಮಾತಾಡೋದು ಅಂದಾಗ ನೋವು ಸಾಹೇಬ್ರೆ, ನೋಡಿ ಸಾಹೇಬ್ರೆ ನಿಮ್ಮ ಜೊತೆ ನಾನು ಬರೋಕ್ಕೆ ತುಂಬ ಇಷ್ಟ, ನಾನು ಚಿಕ್ಕ ವಯಸ್ಸಿಂದ ಅಪ್ಪ ಎಲ್ಲನೂ ಕೂಡ ಸ್ಕೂಲ್ ಎಲ್ಲನೂ ಕೂಡ ನೋಡಿದ್ದೀನಿ, ಆದರೆ ನನ್ನ ಹತ್ರ ದುಡ್ಡಿರ್ತಿರ್ಲಿಲ್ಲ, ಇವತ್ತು ನೀವು ಕರಿತಾ ಇದ್ದೀರಲ್ಲ ನಾನು ಖಂಡಿತ ಬರ್ತೀನಿ, ಆದರೆ ಇವತ್ತಲ್ಲ ಇನ್ಯಾವತ್ತಾದರೂ ಬೇರೆ ದಿನ ಹೋಗೋಣ, ನಾಳೆ ಹೋಗೋಣ ಅಂದ್ಬಿಟ್ಟು ಭೂಮಿಯವ್ರು ಹೇಳ್ತಾ ಇರ್ತಾಳೆ. ಇನ್ನು ಅಜಿತ್ ಕೈ ಮೇಲೆ ಕೈ ಇಟ್ಟು ಎಲ್ಲನೂ ಕೂಡ ಹೇಳ್ತಾ ಇರ್ತಾಳೆ, ನಿಮಗೆ ಫ್ಯಾಮಿಲಿ ಫಸ್ಟ್ ಅಲ್ವಾ ಅಂತ ಹೇಳಿ ಎಲ್ಲ ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ಇನ್ನು ನಮ್ಮ ಅಜಿತ್ ಕೇಳ್ಬ ಕೇಳ್ತಾ ಇರ್ಬೇಕಾದ್ರೆ ಅಷ್ಟೊಂದೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ಆದಮೇಲೆ ಆಯಿತು ಅಂತ ಹೇಳ್ಬಿಟ್ಟು ಅಜಿತ್ ಒಪ್ಕೊತಾ ಇರ್ತಾರೆ. ಇನ್ನು ಅಲ್ಲಿಂದ ಬಂದಂಥ ನಚ್ಚಿಯವರು ಎಲ್ಲ ವಿಚಾರನ ಕೇಳಿಸ್ಕೊಂಡಿರೋ ಥರ ಎಲ್ಲನೂ ಸಹ ಬಂದು ಮನೆ ಮನೆಯಲ್ಲಿ ಪಬ್ಲಿ ಪಬ್ಲಿಷ್ ಮಾಡಿಬಿಡ್ತಾರೆ. ಪಬ್ಲಿಕ್ಕಾಗಿ ಅಜಿತ್ ಭೂಮಿ ಎಲ್ಲ ಮಾತಾಡ್ತಿರೋದನ್ನೆಲ್ಲ ಹೇಳಿ ಜೋರಾಗಿ ಇಷ್ಟೊಂದೆಲ್ಲ ಎಲ್ಲರೂ ಸೇರಿದ್ರಲ್ಲ ಏನಾಯಿತು ಅಂತ ಹೇಳಿ ಅಜಿತ್ ಅವ್ರು ಹೇಳ್ತಾ ಇದ್ರೆ, ಇನ್ನು ಇವತ್ತು ಇವನು ಮಾಡ್ತಾ ಇರೋದು ಇರೋ ನಾಟಕ ಎಲ್ಲ ನಾನು ನಮಗೆ ಗೊತ್ತಾಗೋಯ್ತು ಅಂತ ಹೇಳ್ಬಿಟ್ಟು ನಚ್ಚಿ ಹೇಳ್ತಾನೆ ಇರ್ತಾನೆ. ಏನು ನಾಟಕನ ಏನಂದಾಗ ನಾನು ರೂಮ್ ಹತ್ರ ಬಂದಿದ್ದೆ, ನೀವು ಮತ್ತೆ ಅದಕ್ಕೆ ಮಾತಾಡ್ತಿರೋದನ್ನು ನಾನು ಕೇಳಿಸ್ಕೊಂಡೆ ಅಂತ ಹೇಳ್ಬಿಟ್ಟು ನಚ್ಚಿಯವ್ರು ಹೇಳ್ತಾ ಇರ್ತಾರೆ. ಇನ್ನು ಈ ಭೂಮಿ ಮತ್ತು ಅಜಿತ್ಗಂತೂ ಬಾಯಿಗೆ ಬಂದಿರುತ್ತೆ ಜೀವ. ಆದರೆ ನಾವು ಮದುವೆ ಆಗಿರೋ ಕಾಂಟ್ರಾಕ್ಟ್ ಮದುವೆ ಏನಾದರೂ ಗೊತ್ತಾಗೋಯ್ತಾ ಇವನಿಗೆ ಅಂತ ಹೇಳಿ ತುಂಬ ಗಾಬರಿ ಆಗಿ ಹೋಗ್ತಾರೆ. ಯಾವ ವಿಚಾರ ಅಂದಾಗ ನನಗೆಲ್ಲ ಗೊತ್ತಾಗಿದೆ, ಏನು ಎಷ್ಟು ದಿನ ಅಂತ ಹೇಳ್ಬಿಟ್ಟು ಮುಚ್ಚಿಡಬೇಕು ಅಂತ ಇದ್ದೀರಾ ನೀವು ಅಂತ ಹೇಳಿ ಕೇಳ್ತಾ ಇದ್ರೆ, ಮದುವೆ ಮಾಡ್ಕೊಂಡು ಇಷ್ಟೊಂದು ದಿನ ಆಯಿತು ಒಪ್ಕೊತೀನಿ ಅಂತ ಹಂಗಂತ ಮುಚ್ಚಿಡ್ತೀರಾ ನೀವು ಅಂದ್ಬಿಟ್ಟು ಅಜ್ಜಿ ಕೂಡ ಕೇಳ್ತಾ ಇರ್ತಾರೆ. ಅಯ್ಯೋ ದೇವ್ರೇ, ಅಜ್ಜಿತ್ಗೂ ಅಜ್ಜಿಗೂ ಕೂಡ ಗೊತ್ತಾಗೋಯ್ತಾ, ಸಂಗೀತ ಇದ್ದವರು ಅಲ್ಲ ಭೂಮಿ ಎಲ್ಲ ವಿಚಾರನ ನನ್ನ ಹತ್ರ ಹೇಳ್ತಿದ್ದೆ ತಾನೇ, ಈ ವಿಚಾರನ ಯಾಕೆ ಮುಚ್ಚಿಟ್ಟಿದ್ದೆ ನೀನು ಅಂತ ಕೂಡ ಬೈತಾ ಇರ್ತಾರೆ. ಗಾಬ್ರಿಲಿ ಕೇಳ್ತಿರ್ತಾರೆ. ಭೂಮಿ ಇದ್ದವಳು ಮುಗ್ದೋಯ್ತು ನಮ್ಮ ಕತೆ, ನಾನು ಈಗಲ್ಲ ಎಲ್ಲ ಹೇಳ್ಬಿಡ್ತೀನಿ ಕಾಂಟ್ರಾಕ್ಟ್ ಮದುವೆ ವಿಚಾರ ಅಂತ ಹೇಳ್ಬಿಟ್ಟು ಭೂಮಿ ಹೇಳೋಕ್ಕೆ ಹೋಗಿರ್ತಾಳೆ. ಅಲ್ಲಮ್ಮ ಎಲ್ಲ ವಿಚಾರ ಹೇಳ್ಕೊಳ್ಳೋ ನೀನು ಗಂಡನ ಜೊತೆ ಆಚೆ ಹೋಗೋ ವಿಚಾರನ ಯಾಕೆ ಹೇಳ್ಕೊಂಡಿಲ್ಲ, ಹೇಳ್ಕೋಬೇಕು ತಾನೇ, ಅದಕ್ಕೆ ಯಾವ ಸಂಕೋಚ ಅಂತ ಹೇಳ್ಬಿಟ್ಟು ಶ್ರವಣ್ ಅವ್ರು ಕೇಳ್ತಾ ಇದ್ರೆ, ಹೌದು ಅತ್ತೆ, ಅದು ನಾನು ಬೇಕು ಬೇಕು ಅಂತ ಈ ಥರ ಎಲ್ಲ ಮಾಡ್ ಮಾಡಿಲ್ಲ, ಕ್ಷಮೆ ಕ್ಷಮಿಸ್ಬಿಡಿ ನನ್ನ ಅಂತ ಹೇಳಿಬಿಟ್ಟು ಕೈ ಮುಗಿತಾ ಬೇಡ್ಕೊತಾ ಇರ್ತಾರೆ. ಅಲ್ಲಮ್ಮ, ನಿನ್ನ ಗಂಡನ ಜೊತೆ ನೀನು ಆಚೆ ಹೋಗೋಕೆ ಹೋಗಬೇಕು ಅಂತ ಹೇಳಿ ನಮ್ಮ ಹತ್ರ ಕೇಳಿದರೆ ಅಷ್ಟೊಂದೆಲ್ಲ ಇಂಜರ್ ಹಿಂಜರಿಕೆ ಯಾಕಮ್ಮ ನಿನಗೆ, ನಾವು ಕಳ್ಸಲ್ಲ ಅಂತಿದ್ವಾ ಅಂತ ಹೇಳಿಬಿಟ್ಟು ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ. ಅಜಿತ್ಗೂ ಭೂಮಿಗೂ ನೆಟ್ಟಿಸಿರು ಬ ನೆಟ್ಟಿಸಿರು ಬಿಡ್ತಾರೆ ಅಂತಂದಾಗ ಅವ್ರಿಗೆ ಗೊತ್ತಾಗುತ್ತೆ ಇದು ಈ ವಿಷಯ ಅಂತ ಹೇಳಿ ಅವರು ಸ್ವಲ್ಪ ಸುಧಾರಿಸ್ಕೋತಾರೆ ಅಂತ ಅಜ್ಜಿ ಕೂಡ ಕೇಳಿದಾಗ, ಏ ನಾನು ಇದೇ ವಿಚಾರನೆ ಅಂದ್ಕೊಂಡಿದ್ದೆ ಅಜ್ಜಿ ಅಂತ ಹೇಳ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ. ಹೌದಮ್ಮ, ಭೂಮಿನ ಆವಾಗ್ಲಿಂದ ಕರಿತಾ ಇದ್ದೀನಿ, ಹೋಗಿ ಕೇಳು, ಬೆಳ್ದಿಂಗ್ಳು ಊಟ ಮಾಡಿಕೊಂಡು ಇಲ್ಲಿ ಇಲ್ಲೇ ಇರೋಣ ಅಂತ ಹೇಳ್ತಿದ್ದಾಳೆ ಅವಳು. ನಿನಗಿಂತ ನನ್ನ ಮಗನಿಗಿಂತ ಹೆಚ್ಚೇನೋ ಇಲ್ಲ, ನಮಗೆ ಬೆಳ್ದಿಂಗ್ಳು ಊಟ ಇನ್ನೊಂದು ಸತಿನೂ ಮಾಡ್ಬೋದು, ಬೆಳ್ದಿಂಗ್ಳು ಊಟ ಅಜಿತ್ಗೂ ತುಂಬ ಇಷ್ಟ, ಆದರೆ ಏನೋ ಗ ನನ್ನ ನಿನ್ನ ಗಂಡ ಆಚೆ ಕರಿತಾ ಇದ್ದಾನೆ ಅಂತಾನೆ ಅಂದರೆ ಹೋಗಬೇಕು ತಾನೆ ಅಂದ್ಬಿಟ್ಟು ಸಂಗೀತ ಅವರು ಹೇಳ್ತಾ ಇರ್ತಾರೆ. ಇನ್ನು ಶ್ರವಣ್ ಇದ್ದವರು, ಅಲ್ಲಮ್ಮ ಇದೇನಿದು ನೀನು ಹೇಳ್ಕೊಡು ಹೇಳ್ಕೊಡ್ಬೇಕಾ ನಿನಗೆ ಅಂತ ಹೇಳಿ ಅಜ್ಜ ಶ್ರವಣ್ ಅವರು ಹೇಳ್ತಾ ಇರ್ತಾರೆ. ಗೊತ್ತಿರಬೇಕಲ್ವಾ ಅಂತ ಹೇಳ್ಬಿಟ್ಟು ಶ್ರವಣ್ ಅವ್ರು ಹೇಳ್ತಾ ಇದ್ರೆ, ಅಪರೂಪಕ್ಕೆ ಆಚೆ ಕರ್ಕೊಂಡು ಹೋಗ್ತಾ ಇದ್ದಾನೆ, ಹೋಗು, ಹೆಂಡ್ತಿನ ಅದರಲ್ಲಿ ಹೋಗೋದು ಬಿಟ್ಟು ಹತ್ ಅವನ ಹತ್ರನೇ ಮುಚ್ಚಿಡ್ತಾ ಇದ್ದಾಳೆ ಸತ್ಯನ ಅಂತ ಹೇಳ್ಬಿಟ್ಟು ಸಂಗೀತ ಅವರು ಭೂಮಿಗೆ ಬೈತಾ ಇರ್ತಾರೆ. ವಾವ್, ಪರವಾಗಿಲ್ವೇ, ಹೆಂಗೋ ಪ್ಲ್ಯಾನ್ ವರ್ಕೌಟ್ ಆಗೋಯ್ತು, ಕೊನೆಗೂ ನಮ್ಮ ಪ್ಲ್ಯಾನ್ ವರ್ಕ್ ಆಗ್ ವರ್ಕ್ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಅಜಿತ್ಗೂ ಖುಷಿ ಆಗ್ತಾ ಇರುತ್ತೆ. ಅಯ್ಯೋ ದೇವ್ರೇ, ಇವರಿಬ್ಬರು ಆಚೆ ಹೋಗ್ಬಾರ್ದು ಅಂತ ತ ತಡೆಯೋಣ ಅಂತ ಏನೇನೋ ಪ್ಲ್ಯಾನ್ನ ಮಾಡಿದೆ, ನಚ್ಚಿ ಎಲ್ಲ ಹಾಳು ಮಾಡಿಬಿಟ್ನಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ದೇವಯಾನಿ ಅವರು ಯೋಚನೆನ ಮಾಡ್ತಾ ಇರ್ತಾರೆ. ಅದು ಈ ಪ್ಲ್ಯಾನ್ ಎಲ್ಲ ಗೊತ್ತಾಗೋಯ್ತಲ್ಲ, ಹೋಗಿ ರೂಮ್ ಹತ್ರ ಕೇಳಿಸ್ಕೊಂಡ್ರೆ ಅವರಿಬ್ಬರು ಪ್ಲಾನ್ ಮಾಡಿದ್ದು ಇವರೇ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಅಜಿತ್ ಅವರು ಹೇಳೋಕ್ಕೂ ಸಾರಿ ನಚ್ಚಿ ಹೇಳ್ತಿರ್ತಾರೆ. ಶ್ರವಣ್ ಇದ್ದವರು, ನೋಡು ಭೂಮಿ, ನೀನು ಅಜಿತ್ ಜೊತೆ ನಮಗೆ ನೀನು ಇದ್ದರೆ ನಮಗೆ ತುಂಬಾ ಖುಷಿ, ಯಾವಾಗ ಬೇಕಾದರೂ ಬೆಳ್ದಿಂಗ್ಳು ಊಟನ ಮಾಡ್ಬೋದು, ಆದರೆ ಗಂಡನ ಜೊತೆ ಹೋಗೋಕೆ ಯಾಕಮ್ಮ ಇಷ್ಟೊಂದು ಸಂಕೋಚ ಪಡ್ತೀಯ ನೀನು ಅಂತ ಹೇಳ್ಬಿಟ್ಟು ಶ್ರವಣ್ ಅವರು ಬುದ್ಧಿವಾದನೆ ಹೇಳ್ತಾ ಇರ್ತಾರೆ. ದೊಡ್ಡ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಈ ಕಡೆ ಭೂಮಿಯವರು ಕೂಡ ಒಪ್ಕೋತಾ ಇರ್ತಾರೆ. ಅಂದ್ಕೊಂಡಂಗೆ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಫುಲ್ ಖುಷಿಯಾಗಿ ಹೋಗ್ತಾರೆ. ಭೂಮಿ, ನೀನು ಎಷ್ಟು ಹೇಗೆ ಎಷ್ಟು ಖುಷಿ ಪಡ್ತಿದ್ಯಾ ಅಷ್ಟು ಖುಷಿ ಆಗ್ತಿದೆ ನನಗೂ ಅಂತ ಹೇಳ್ಬಿಟ್ಟು ಈ ಕಡೆ ನಚಿಕೇತ ಅವರು ಹೇಳ್ತಾ ಇರ್ತಾರೆ. ಅದಕ್ಕೆ ನಿಮ್ಗಂತೂ ಕರ್ಕೊಂಡು ಹೋಗ್ಬೇಕು ಅಂತಂದರೆ ಒಂದು ಡ್ಯಾನ್ಸ್ ಮಾಡಿಬಿಟ್ಟು ಕರ್ಕೊಂಡು ಹೋಗ್ಬೇಕು, ನಾವು ನಾವು ನಮ್ಮ ಕ ಹೆಣ್ಣನ್ನು ಕಳ್ಸಲ್ಲ ಇಲ್ಲ ಅನ್ ಇಲ್ಲ ಅಂದರೆ ಅಂದ್ಬಿಟ್ಟು ಈ ನಚ್ಚಿ ಹೇಳ್ತಾ ಇರ್ತಾನೆ. ಸುಮ್ಮನೆ ಇರು ಮೈದ್ನ, ನೀನು ಏನೇನೋ ಅಂದರೆ ಹೌದು ಮತ್ತೆ ಹೆಂಗೆ ಕಳ್ಸೋಕ್ಕಾಗದು ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಚ್ಚಿಯವ್ರು ಹೇಳ್ತಾ ಇರ್ತಾರೆ. ಒಂದು ಮ್ಯೂಸಿಕ್ ಹಾಕ್ತೀನಿ, ಅದಕ್ಕೆ ಡ್ಯಾನ್ಸ್ ಮಾಡಿಬಿಟ್ಟು ಹೋಗಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಭೂಮಿ, ನೀನು ನನ್ನ ಮಗನ ಜೊತೆ ಟೈಮ್ ಸ್ಪೆಂಡ್ ಮಾಡು, ನೀನು ನೀವು ಮದುವೆ ಆದಾಗಿಂದ ಎಲ್ಲೂ ಆಚೆ ಹೋಗಿಲ್ಲ ಅಂತ ಹೇಳ್ಬಿಟ್ಟು ಖುಷಿಯಾಗಿರಬೇಕು ನೀವಿಬ್ಬರು, ಅದನ್ನು ನೋಡಿ ನಾವು ಖುಷಿಯಾಗಿರ್ತೀವಿ, ನೀನೇನಾದರೂ ಹೋಗಿಲ್ಲ ಅಂತಂದರೆ ನಾವು ಕೂಡ ಬೇಜಾರಾಗೋಗುತ್ತೆ, ನಾವು ಕೂಡ ಯಾರೂ ಮಾತಾಡ್ಸಲ್ಲ ಅಂದ್ಬಿಟ್ಟು ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಅದನ್ನು ಕೇಳ್ಬಿಟ್ಟು ಭೂಮಿಗೂ ಕೂಡ ಬೇಜಾರಾಗ್ತಾ ಇರುತ್ತೆ.
ಆಗ ನಚ್ಚಿ ಹೇಳಿದಂತೆ ಅಂತ ಹೇಳಿಬಿಟ್ಟು ಅಜಿತ್ ಕೂಡ ಬ್ರೋ ಹೇಳ್ದಾಗೆ ನನಗೆ ಅದೆಲ್ಲ ನೀವಿಬ್ಬರು ಡ್ಯಾನ್ಸ್ ಮಾಡ್ತಿದ್ರೆ ನಾನು ಕೂಡ ಕಳ್ ಕಳಿಸೋದು ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಮಾಡ್ತಾ ಮಾತಾಡ್ತಿರ್ತಾರೆ. ಸ್ಟೆಪ್ಸ್ನ ಕೂಡ ಹಾಕ್ತಾ ಇರ್ತಾರೆ. ಇನ್ನು ಮನೆಯವರೆಲ್ಲರನ್ನು ನೋಡಿ ಖುಷಿ ಪಡ್ತಾ ಇರ್ತಾಳೆ ಭೂಮಿ ಮತ್ತು ಅಜಿತ್, ನಚಿಕೇತ್ ಎಲ್ಲರೂ ಕೂಡ ಸ್ಟೆಪ್ಸ್ನ ಮಾಡ್ತಾ ಇರ್ತಾರೆ. ಸೊ ಇದನ್ನು ನೋಡಿ ತುಂಬಾ ಖುಷಿಯಾಗಿ ಖುಷಿ ಪಡ್ತಾ ಇರ್ತಾರೆ. ಟೈಮ್ ಆಯಿತು ಹೊರಡಿ ಅಂತ ಹೇಳ್ಬಿಟ್ಟು ಅವರಿಬ್ಬರನ್ನ ಕಳಿಸ್ತಾ ಇರ್ತಾರೆ. ಇನ್ನು ಭೂಮಿ ಒಳಗಡೆ ಹೋಗಿದ್ದವಳು, ಅಯ್ಯೋ ದೇವ್ಯಾನಿ ದೇವ್ಯಾನಿ ಅಮ್ಮ ನಾನು ಹೋಗಬೇಕಾದ್ರೆ ಕರಿ ರೆಡಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕರಿತಾ ಇರ್ತಾರೆ. ಈ ಕಡೆ ಭೂಮಿ ಕೇಳ್ತಾಳೆ, ಇನ್ನು ಸಂಗೀತ ಇದ್ದವಳು ದೇವ್ಯಾನಿ ಅವರು ಹೋಗೋ ವಿಚಾರ ನಿನಗೆ ಮೊದಲೇ ಗೊತ್ತಿತ್ತಾ ಅಂದ್ಬಿಟ್ಟು ಸಂಗೀತ ಅವರು ಪ್ರಶ್ನೆ ಮಾಡ್ತಾ ಇರ್ತಾರೆ. ಆಗ ಈ ಕಡೆ ದೇವ್ಯಾನಿ ಅವರು ಏನು ಹೇಳ್ತಾರೆ ಅಂತ ಹೇಳಿ ಅದು ಕ್ವಶನ್ ಮಾರ್ಕ್ ಆಗಿರುತ್ತೆ. ಯಾಕಪ್ಪ ಅಂದರೆ ದೇವ್ಯಾನಿಗೂ ಅವರು ಹೋಗ್ಬಾರ್ದು ಅಂತಲೇ ಇರುತ್ತೆ. ಆದರೆ ಅವರು ಅದನ್ನು ತಡೆಯೋದಕ್ಕೆ ಅಂತಲೇ ಪ್ಲ್ಯಾನ್ನ ಮಾಡ್ತಾ ಇರ್ತಾರೆ. ಆದರೆ ಈ ಕಡೆ ಆ ಸಂಗೀತ ಅವರು ಕೇಳಿದ ತಕ್ಷಣವೇ ಈ ಕಡೆ ದೇವ್ಯಾನಿಗಂತೂ ಅದು ನಾನು ಯಾವಾಗಲೂ ಅಂಜು ಮತ್ತು ಭೂಮಿ ನನ್ನ ಮಕ್ಕಳು ಅಂತ ಅಂತಿರ್ತೀನಲ್ಲ, ಯಾವಾಗ ನೀನು ಏನು ಎಲ್ಲಾದರೂ ಹೋಗಬೇಕಾದ್ರೆ ನನ್ನ ಕರಿ ರೆಡಿ ಮಾಡ್ತೀನಿ ಅಂತ ಅಂದಿದ್ರೆ ಅಂದಿದ್ದೆ, ಅದನ್ನು ಈಗಲೇ ಈಗ ಹೇಳ್ದೆ ಅದ ಅಂದಾಗೆ ಹೌದಾ ಆ ಥರ ಅಂದಾಗ ಅಷ್ಟೇ ಅಷ್ಟೇ ಬೇರೆ ಏನಿಲ್ಲ, ಟೈಮ್ ಆಗುತ್ತೆ ರೆಡಿ ಮಾಡೋಕ್ಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ದೇವ್ಯಾನಿ ಅಲ್ಲಿಂದ ಎಸ್ಕೇಪ್ ಆಗ್ತಾಳೆ. ಸಂಗೀತಗೆ ಯಾಕೋ ಇವಳ ಮೇಲೆ ಡೌಟ್ ಶು ಡೌಟ್ ಶುರುವಾಗಿರುತ್ತೆ. ಯಾಕಂದರೆ ಇವಳಿಗೆ ಗೊತ್ತಿದ್ದೆ ಗೊತ್ತಿದ್ದೇನೋ ಇವಳು ಬೆ ಬೆಳಗಿಂದ ಬೆಳ್ದಿಂಗ್ಳು ಊಟ ಮಾಡಿಸ್ಬೇಕು ಅಂತ ಹೇಳಿ ಇವಳೇ ಪ್ಲ್ಯಾನ್ ಹೇಳಿದ್ದು, ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದಾಳೆ, ಆದರೂ ಕೂಡ ಏನೋ ಮಿಸ್ ಹೊಡಿತಾ ಇದೆಯಲ್ಲ ಅಂತ ಹೇಳಿ ಎಲ್ಲ ದೇವ್ಯಾನಿ ಮೇಲೆ ಸ್ವಲ್ಪ ಒಂದು ಡೌಟ್ ಶುರುವಾಗಿರುತ್ತೆ ಸಂಗೀತಗೆ. ಇನ್ನು ಏನು ನೋಡ್ತಾ ಇದೀಯಾ, ಇನ್ನೂ ಟೈಮ್ ಆಗಿಲ್ವ ನಿನಗೆ, ಹೋಗಿ ರೆಡಿ ಆಗ್ತೀಯಾ ನೀನು, ಬೇಗ ರೆಡಿ ಆಗಿ ಬಾ, ಹೋಗಿ ಹೋದಾಗ ಸರಿ ಸಾಹೇಬ್ರೆ ಆಯಿತು ಅಂತ ಹೇಳ್ಬಿಟ್ಟು ದೇವ್ಯಾನಿಯವರು ಅಲ್ಲಿಗೆ ಬರ್ತಾರೆ. ಅಷ್ಟರಲ್ಲಿ ದೇವ್ಯಾನಿಯವರು ಅಲ್ಲಿಗೆ ಬರ್ತಾ ಇರ್ತಾಳೆ. ಅಮ್ಮ ಬಂದ್ರಾ, ಬನ್ನಿ ಒಳಗಡೆ ಅಂತ ಹೇಳಿ ತ ಕರಿತಾ ಇರ್ಬೇಕಾದ್ರೆ ತರ್ತೀನಿ ಅಂತ ಹೇಳಿ ಸೀರೆ ಎಲ್ಲನೂ ತಂದು ನಾನು ರೆಡಿಯಾಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಆಚೆ ಹೋಗ್ತಾರೆ. ಇನ್ನು ದೇವ್ಯಾನಿ ಇದ್ದವಳು ನನ್ನ ಮಗಳು ಆರಾಮಾಗಿ ಇರಬೇಕಾಯ್ತು ಅಜಿತ್ ಜೊತೆ ಜೊತೆಗೇನೆ, ಆದರೆ ನೀನು ಬಂದಿದ್ಯಾ, ನೀನು ಬಂದು ಎಲ್ಲನೂ ಹಾಳು ಮಾಡಿದೆ. ಇನ್ನು ಅಜಿತ್ ಆಚೆ ವೆಯ್ಟ್ ಮಾಡ್ತಿರ್ತಾನೆ. ಭೂಮಿ ಬ ಬ ಬರ್ದಿದ್ರೆ ಅವ್ರು ಅವನಿಗೆ ತುಂಬಾ ಕೋಪ ಬರುತ್ತೆ, ಬೇಗ ರೆಡಿಯಾಗು, ನಮ್ಮ ಸಾಹೇಬ್ರಿಗೆ ತುಂಬಾ ಇಷ್ಟ ಆಗುತ್ತೆ ಇದು ಸೀರೆ ಅಂತ ಹೇಳಿ ಉಟ್ಕೊತಾ ಇರ್ತಾಳೆ. ಅಜಿತ್ ಹೇಳ್ತಾರೆ ಹೌದು ಸಾಹೇಬ್ರೆ ಹಾಂ ಅಂತ ಹೇಳ್ಬಿಟ್ಟು ಭೂಮಿಯವ್ರು ಹೇಳಿದಾಗ ಹೌದು ನೀನು ಇವಾಗ ನಾನು ನನ್ನ ಕೈಯಾರೆ ಕರಿತೀನಿ, ನನ್ನ ಕಾರಿಗೆ ಬಂದು ಕೂತ್ಕೋತೀಯಾ ಅಂತ ಹೇಳಿ ಹೇಳ್ಬಿಟ್ಟು ಕೈ ನೀಡ್ತಾ ಇರ್ತಾರೆ. ನಿನ್ನ ಸಾಹೇಬ್ರೆ ಯಾಕೆ ಈ ಥರ ನಾವು ಹೋಗ್ತಿರೋದು ಸುಮ್ಮನೆ ಅಲ್ವಾ, ನಾವೇನು ಗಂಡ ಹೆಂಡತಿ ಅಲ್ಲ ಅಂದಾಗ ಸ್ವಲ್ಪ ಹಿಂದೆ ನೋಡು ಅಂತ ಹೇಳಿ ಅಜಿತ್ ಅವ್ರು ಹೇಳಿದಾಗ ಮನೆಯವರೆಲ್ಲ ಅಲ್ಲೇ ನಿಂತ್ಕೊಂಡು ನೋಡ್ತಿರ್ತಾರೆ. ಓ ಅದಕ್ಕಾ ಈ ಥರ ಕೈ ಕೊಟ್ಟಿದ್ದು, ಸರಿ ಸಾಹೇಬ್ರೆ ಆಯಿತು ಅಂತ ಹೇಳ್ಬಿಟ್ಟು ಅಜಿತ್ ಕೈನ ಹಿಡ್ಕೊಂಡು ಭೂಮಿ ಕಾರ್ ಒಳಗಡೆ ಹೋಗೋಕ್ಕೆ ಟ್ರೈ ಮಾಡ್ತಾಳೆ. ಇನ್ನು ಸಂಗೀತ ಬಂದು ನಿಮಗೆ ದೃಷ್ಟಿಯಾಗಿ ಆಗ್ಬಿಡುತ್ತೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ದೃಷ್ಟಿನ ತೆಗೆದು ಕಳಿಸ್ತಾರೆ. ಅಲ್ಲ ಸಾಹೇಬ್ರೆ, ನನಗೆ ಒಂದು ಅನುಮಾನ ಬರ್ತಾ ಇದೆ, ಯಾಕಂದರೆ ನಾವು ಲವ್ವರ್ ಹೆಂಡ್ತಿ ಥರ ಇಷ್ಟೊಂದೆಲ್ಲ ರೊಮ್ಯಾಂಟಿಕ್ಕಾಗಿ ಕರ್ಕೊಂಡು ಹೋಗ್ತಿದ್ದೀರಲ್ಲ ಎಲ್ಲಿಗೆ ಅಂತ ಅಂದಾಗ, ಈಗ ಏನು ಮಾತಾಡಬೇಡ ಅಂತ ಹೇಳ್ಬಿಟ್ಟು ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ತಪ್ಪದೆ. ನಮ್ಮ ಚಾನಲ್ಗೊಂದು ಕಮೆಂಟ್ನ ಹಾಕಿ friends. Thank you for watching.